ಪ್ರಥಮ ಪಿಯುಸಿಯಲ್ಲಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಮೂರನೇ ಪಾಠ ದೇವನೊಲಿದನ ಕುಲವೇ ಸತ್ಕುಲಂ ಪ್ರಯೋಗ ಪ್ರಣತಿ ಕನ್ನಡ ಅಭ್ಯಾಸ ಪುಸ್ತಕದ ಉತ್ತರಗಳನ್ನು ನೋಡೋಣ. ನೋಡಿ, ದೇವರು ಯಾರಿಗೆ ಒಲಿಯುತ್ತಾನೆ ಅವನದೇ ಒಳ್ಳೆಯ ಕುಲ, ಸತ್ಕುಲ ಅಂತ ಈ ಪಾಠ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಚೋಳ ದೇಶವು ಶಿವನ ನೆಲೆಯಾಗಿತ್ತು. ಅಂದರೆ ಅಲ್ಲಿ ಜನ ಅಷ್ಟೊಂದು ಭಕ್ತಿಯಿಂದ ಕೂಡಿದ್ರು ಅಂತ. ಆ ದೇಶವು ಶಿವನಿಗೆ ಅತ್ಯಂತ ಪ್ರಿಯವಾಗಿತ್ತು, ಶಿವನ ನೆಲೆಯಾಗಿತ್ತು ಅಂತ ಕವಿ ಹೇಳ್ತಾನಿಲ್ಲಿ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಕರಿಕಾಲ ಚೋಳ. ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಚೋಳರಾಜನ ಕುದುರೆಗಳಿಗೆ ಹುಲ್ಲನ್ನು ತರುವ ಕಾಯಕವನ್ನು ಚೆನ್ನಯ್ಯನು ಮಾಡುತ್ತಿದ್ದನು. ನೋಡಿ, ಚೋಳರಾಜನ ಕುದುರೆಗಳಿಗೆ ಹುಲ್ಲನ್ನು ತರುವ ಕಾಯಕವನ್ನು ಚೆನ್ನಯ್ಯನು ಮಾಡುತ್ತಿದ್ದನು. ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದನು? ಚೆನ್ನಯ್ಯನು ಹುಲ್ಲನ್ನು ಎತ್ತುಗಳ ಮೇಲೆ ಹೇರಿಕೊಂಡು ಬರುತ್ತಿದ್ದನು. ಶಿವನು ಯಾರ ಜೊತೆ ಊಟ ಮಾಡಿದನು? ಶಿವನು ಮಾದರ ಚೆನ್ನಯ್ಯನ ಜೊತೆ ಊಟ ಮಾಡಿದನು. ನೋಡಿ, ಶಿವನು ಮಾದರ ಚೆನ್ನಯ್ಯನ ಜೊತೆ ಊಟ ಮಾಡಿದನು. ನೋಡಿ, ಈ ಸೃಷ್ಟಿಯಲ್ಲಿ ಭಿನ್ನ ಭೇದಗಳಿರುವುದಿಲ್ಲ. ಮನುಷ್ಯನೇ ಈ ಥರ ತಾರತಮ್ಯಗಳನ್ನು ಅಥವಾ ತರತಮಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾನೆ. ಇಲ್ಲಿ ಯಾರೂ ಮೇಲು ಅಥವಾ ಯಾರೂ ಕೀಳು ಅನ್ನುವುದಿಲ್ಲ. ಆ ಪರಶಿವನು ಕೂಡ ಆ ಮಾದರ ಚೆನ್ನಯ್ಯನ ಜೊತೆ ಊಟ ಮಾಡಿದನು ಅಂತ ಇಲ್ಲಿ ಕವಿ ಹರಿಹರ ತನ್ನ ಕಾವ್ಯದಲ್ಲಿ ವರ್ಣಿಸ್ತಾನೆ. ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು, ಚೋಳರಾಜನು ಆಗ್ಬೇಕದು, ಚೋಳರಾಜನಾಗಿದೆ. ಚೋಳರಾಜನು ಯಾರನ್ನು ಕಳುಹಿಸಿದನು? ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ದೂತರನ್ನು ಕಳುಹಿಸಿದನು. ನೋಡಿ, ಚೆನ್ನಯ್ಯನನ್ನು ಹುಡುಕಿಕೊಂಡು ಬರ್ರಿ ಅಂತ ಚೋಳರಾಜನು ದೂತರನ್ನು ಕಳಿಸ್ತಾನೆ. ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರೆತಂದನು? ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಅಂಬಾರಿಯ ಮೇಲೆ ಮೆರವಣಿಗೆ ಮಾಡಿಸಿ ಕರೆತಂದನು. ನೋಡಿ, ಆಗಿನ ಕಾಲದಲ್ಲಿ ಅಂಬಾರಿಯ ಮೇಲೆ ಮೆರವಣಿಗೆ ಮಾಡಿಸಿ ಕರೆತರುವುದೆಂದರೆ ತುಂಬ ದೊಡ್ಡ ಗೌರವ ಇದ್ದ ಹಾಗೆ. ಆ ಗೌರವವನ್ನು ಈ ಭಕ್ತನಾದ ಚೆನ್ನಯ್ಯನಿಗೆ ಚೋಳರಾಜನು ಮಾಡ್ತಾನೆ. ಅಂದರೆ ಅವನನ್ನು ಅಷ್ಟೊಂದು ಗೌರವದಿಂದ ಆತ ವಿಜೃಂಭಣೆಯಿಂದ ಅಂಬಾರಿಯ ಮೇಲೆ ಮೆರವಣಿಗೆ ಮಾಡಿಸಿ ಕರೆದುಕೊಂಡು ಬರ್ತಾನೆ.
ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಗಣಪದವಿ ಲಭಿಸಿತು. ನೋಡಿ, ಅದೊಂದು ಮಹಾಪದವಿ, ಗಣಪದವಿ ಅನ್ನುವಂತಹ ಪದವಿ ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಲಭಿಸ್ತದೆ. ಮತ್ತೆ ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ವಿದ್ಯಾರ್ಥಿಗಳೇ, ನೀವು ಗಮನಿಸಿರಬಹುದು, ನಾವು ನಮ್ಮ ಚಾನೆಲ್ನಲ್ಲಿ ಆರನೇ ತರಗತಿಯಿಂದ ಪಿ ಯು ಸಿ ಸೆಕೆಂಡ್ ಇಯರ್ವರೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಪಾಠಗಳನ್ನು ಮಾಡುತ್ತಿದ್ದು, ಈಗಾಗಲೇ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ಬಹಳಷ್ಟು ಪಾಠಗಳನ್ನು ಮಾಡಿದ್ದೇವೆ. ಅವನ್ನೆಲ್ಲ ನೋಡಿ ಹಾಗೂ ನಿಮ್ಮ ಗೆಳೆಯರಿಗೆಲ್ಲ ತಿಳಿಸಿ. ಈಗ ಎರಡು ಮೂರು ವಾಕ್ಯಗಳ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕಾವೇರಿ ನದಿಯ ಮಹಿಮೆ ಎಂತಹದು? ಕಾವೇರಿ ನದಿಯು ಸಕಲ ಸಸ್ಯಗಳನ್ನು ಪೊರೆಯುವವಳು, ಅಂದರೆ ಅವುಗಳನ್ನು ಸಾಕುವವಳು, ಪೋಷಿಸುವವಳು ಅಂತ ಅರ್ಥ. ಜನರ ಪಾಪವನ್ನು ತೊಳೆಯುವ ಪಾಪನಾಶಿನಿಯೂ ಆಗಿದ್ದಳೆಂದು ಹರಿಹರ ಕವಿಯು ಕಾವೇರಿ ನದಿಯ ಮಹಿಮೆಯನ್ನು ವರ್ಣಿಸಿರುವನು. ಅಂದರೆ ಈ ಕಾವೇರಿ ನದಿ ಸಕಲ ಸಸ್ಯರಾಶಿಗಳನ್ನು ಸಾಕ್ತಾಳೆ, ಅವುಗಳನ್ನು ಪೋಷಿಸ್ತಾಳೆ ತನ್ನ ನೀರಿನಿಂದ. ಮತ್ತು ಜನರ ಪಾಪ, ಅತ್ಯಂತ ಪಾಪವನ್ನು ಮಾಡಿದಂತಹ ಜನರ ಪಾಪವನ್ನು ತೊಳೆಯುವಂಥ ಪಾಪನಾಶಿನಿ, ಪಾಪವನ್ನು ಮಾಶ್ ನಾಶ ಮಾಡುವಂಥ ಒಂದು ದೇವತೆಯಾಗಿದ್ದಾಳೆ ಈ ಕಾವೇರಿ ನದಿ ಅಂತ ಹರಿಹರ ಕವಿಯು ಕಾವೇರಿ ನದಿಯ ಮಹಿಮೆಯನ್ನು ವರ್ಣಿಸಿರುವನು. ಈಗ ಮುಂದಿನ ಪ್ರಶ್ನೆ ನೋಡೋಣ. ಚೆನ್ನಯ್ಯನ ಗುಪ್ತ ಭಕ್ತಿ ಯಾವ ರೀತಿಯದು? ಚೆನ್ನಯ್ಯನ ಗುಪ್ತ ಭಕ್ತಿಯು ಅಗೋಚರವಾದುದು. ಎಳ್ಳಿನೊಳಗೆ ಇರುವ ತೈಲದಂತೆ, ಕಾಷ್ಟದೊಳಗಣ ಬೆಂಕಿಯಂತೆ ಮತ್ತು ನೆಲದಲ್ಲಿ ಹುದುಗಿರುವ ನಿಧಿಯಂತೆ ಗೌಪ್ಯವಾಗಿತ್ತು. ನೋಡಿ, ಅವನ ಗುಪ್ತ ಭಕ್ತಿ ಯಾರಿಗೂ ಕಾಣಿಸ್ತಾ ಇರದ ಇದ್ದಂಥದ್ದು, ಅಗೋಚರವಾದದ್ದು. ಎಳ್ಳಿನೊಳಗೆ ಇರುವ ತೈಲದಂತೆ, ಎಳ್ಳಿನಲ್ಲಿ ಎಣ್ಣೆ ಇದೆ, ತೈಲ ಇದೆ ಅಂತ ನಮಗೆಲ್ಲ ಕಾಣೋದಿಲ್ಲ. ಇನ್ನು ಕಾಷ್ಟದೊಳಗೆ ಅಂದರೆ ಕಟ್ಟಿಗೆಯೊಳಗೆ ಬೆಂಕಿಯನ್ನು ಹೊತ್ತಿಕೊಳ್ಳುವಂಥ ಶಕ್ತಿ ಇದೆ ಅಂತ ನಮಗೆ ಕಾಣೋದಿಲ್ಲ. ಮತ್ತು ನೆಲದಲ್ಲಿ ಹುದುಗಿರುವಂಥ ನಿಧಿ ನಮಗೆ ಕಾಣುವುದಿಲ್ಲ. ಹಾಗೆ ಅವನ ಭಕ್ತಿ ಗುಪ್ತ ಭಕ್ತಿಯಾಗಿತ್ತು ಅಂತ ಹೇಳ್ತಾನೆ ಹರಿಹರ. ಶಿವಲಿಂಗವನ್ನು ಯಾವ ಯಾವ ಹೂವುಗಳಿಂದ ಚೆನ್ನಯ್ಯ ಸಿಂಗರಿಸುತ್ತಿದ್ದನು? ಚೆನ್ನಯ್ಯನು ಪರಿಮಳದಿಂದ ತುಂಬಿರುವ ಮಲ್ಲಿಗೆ, ಕಂಪು ಬೀರುವ ಸಂಪಿಗೆ, ಮರುಗದವನ, ಪಚ್ಚೆ, ಪಡ್ಡಳಿ, ಸುರಗಿ, ಸುರಹೊನ್ನೆ, ಚಂಗಣಿಗಿಲೆ ಹೂವುಗಳಿಂದ ಶಿವಲಿಂಗವನ್ನು ಸಿಂಗರಿಸುತ್ತಿದ್ದನು. ಅಂದರೆ ಇವೆಲ್ಲ ಹೂವುಗಳಿಂದ ಆತ ತುಂಬ ಭಕ್ತಿಯಿಂದ ತನ್ಮಯನಾಗಿ ಶಿವಲಿಂಗವನ್ನು ಸಿಂಗರಿಸ್ತಾ ಇದ್ದನು ಅಂತ.
ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನ ಪ್ರತಿಕ್ರಿಯೆ ಏನು? ಚೋಳರಾಜನು ತನ್ನ ಪಾದಗಳನ್ನು ಹಿಡಿದಾಗ ಚೆನ್ನಯ್ಯನು, ಏನಯ್ಯ ಚೋಳರಾಜನೇ, ಭಾನುಕುಲ ದರ್ಪಣನಾದ ನೀನು ಹೀಗೆ ಮಾಡುವುದೇ? ನನ್ನ ಕುಲ ಯಾವುದೆಂಬುದನ್ನು ಅರ್ಥ ಮಾಡಿಕೊಳ್ಳುವುದೇ ಹೀಗೆ ಮಾಡುವುದೇ ಮಾಡುವುದೇ ಎಂದು ಪ್ರತಿಕ್ರಿಯಿಸಿದನು. ನೋಡಿ, ಭಾನುಕುಲಕ್ಕೆ ದರ್ಪಣ ಅಂದರೆ ಆ ಭಾನುಕುಲದಂತಹ ಶ್ರೇಷ್ಠ ಕುಲಕ್ಕೆ ಕನ್ನಡಿ ಇದ್ದ ಹಾಗೆ ನೀನು, ದರ್ಪಣ ಇದ್ದ ಹಾಗೆ. ಅಂತಹ ಶ್ರೇಷ್ಠ ಕುಲದಲ್ಲಿ ಹುಟ್ಟಿದ ರಾಜನಾದ ನೀನು ನನ್ನಂಥ ಕುಲದವನ ಪಾದಗಳನ್ನು ಹಿಡಿಯುವುದೇ ಅಂತ ಚೆನ್ನಯ್ಯ ಆ ಚೋಳರಾಜನಿಗೆ ಹೇಳ್ತಾನೆ. ನನ್ನ ಕುಲ ಯಾವುದನ್ನುವುದನ್ನು ಅರ್ಥ ಮಾಡಿಕೊಳ್ಳದೆ ಹೀಗೆ ಮಾಡ್ತೀಯಾ ನೀನು ಅಂತ ಪ್ರತಿಕ್ರಿಯೆಯನ್ನು ನೀಡ್ತಾನೆ. ಆ ಚೋಳರಾಜ ಆ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಆತ ಈ ರೀತಿ ಪ್ರತಿಕ್ರಿಯೆಯನ್ನು ನೀಡುತ್ತಾನೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳಲು ಕಾರಣವೇನು? ತನ್ನ ಗುಪ್ತವಾದ ಭಕ್ತಿಯನ್ನು ಬಯಲು ಮಾಡಿದ್ದಕ್ಕಾಗಿ ಶಿವನ ಮೇಲೆ ಚೆನ್ನಯ್ಯನಿಗೆ ಮುನಿಸು ಉಂಟಾಯಿತು. ಅಲ್ಲದೆ ತನ್ನ ಪಾಡಿಗೆ ತಾನು ಇರಲು ಬಿಡದೆ ಚೋಳರಾಜನನ್ನು ಕಳುಹಿಸಿ ಕರೆಸಿಕೊಂಡಿದ್ದಕ್ಕಾಗಿ ಚೆನ್ನಯ್ಯನು ಶಿವನ ಮೇಲೆ ಮುನಿಸಿಕೊಂಡನು. ಅಂದರೆ ನನ್ನಷ್ಟಕ್ಕೆ ನಾನೇ ಭಕ್ತಿಯನ್ನು ಮಾಡಿಕೊಂಡು ಶಿವನ ಆರಾಧನೆಯನ್ನು ಮಾಡಿಕೊಂಡು ಇದ್ದೆ, ನೀನು ಏಕೆ ನನ್ನ ಭಕ್ತಿಯ ಬಗ್ಗೆ ಬೇರೆಯವರಿಗೆ ಹೇಳಿದೆ, ಅದನ್ನು ಬಯಲು ಮಾಡಿದೆ ಅಂತ ಶಿವನ ಮೇಲೆ ಚೆನ್ನಯ್ಯನಿಗೆ ಮುನಿಸು ಉಂಟಾಯಿತು, ಅಂದರೆ ಕೋಪ ಉಂಟಾಯಿತು. ಅಷ್ಟಲ್ಲದೆ ಚೋಳರಾಜನನ್ನು ಕರೆಸಲಿ ಕಳಿಸಿ ಕರೆಸಿಕೊಂಡನಲ್ಲ ಚೋಳರಾಜ ದೂತರನ್ನು ಕಳಿಸಿ ಅಂತ, ಅದರಿಂದ ಕೂಡ ಆತನಿಗೆ ಚೆನ್ನಯ್ಯನಿಗೆ ಶಿವನ ಮೇಲೆ ಕೋಪ ಉಂಟಾಯಿತು. ಶಿವನು ಚೆನ್ನಯ್ಯನನ್ನು ಹೇಗೆ ಸಮಾಧಾನಪಡಿಸಿದನು? ಶಿವನು ಚೆನ್ನಯ್ಯನ ಮುಂದೆ ಪ್ರತ್ಯಕ್ಷನಾಗಿ, ಎಲೈ ಚೆನ್ನನೇ, ಅವಿಚಾರದಿಂದ ಇಂತಹ ಕೆಲಸ ಮಾಡುವುದೇ? ನಿನ್ನ ಭಕ್ತಿಯ ವಿಚಾರವನ್ನು ಚೋಳನಿಗೆ ತಿಳಿಸಿದರೆ ಏನಾಯಿತು ಎಂದು ಸಂತೈಸಿದನು. ಅಂದರೆ ನಿನ್ನ ಭಕ್ತಿಯ ವಿಚಾರವನ್ನು ರಾಜನಿಗೆ ಹೇಳಿದರೆ ಏನು ತಪ್ಪಾಯಿತು, ಯಾಕೆ ಈ ರೀತಿ ನೀನು ಮುನಿಸಿಕೊಳ್ತಾ ಇದೀಯಾ ಅಂತ ಶಿವನು ಚೆನ್ನಯ್ಯನನ್ನು ಸಂತೈಸ್ತಾನೆ. ಇಲ್ಲಿಗೆ ಈ ಪ್ರಯೋಗ ಪ್ರಣತಿ ಅಭ್ಯಾಸ ಪುಸ್ತಕದ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ನಮ್ಮ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳು.